ಎಲ್ಲರಿಗೂ ನಮಸ್ಕಾರ. Vinayvimarshe ಯೂಟ್ಯೂಬ್ ವಾಹಿನಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇನ್ನೇನು ಜೂನಲ್ಲಿ ನೆಟ್ ಎಕ್ಸಾಮ್ ಬರಲಿದೆ, ಹಾಗೆ ಮುಂದೆ ಸೆಟ್ ಎಕ್ಸಾಮ್ ಬರಲಿದೆ, ನಂತರ UPSC ಎಕ್ಸಾಮ್ಗಳು ಮತ್ತು KPSCಯ ವಿವಿಧ ಪರೀಕ್ಷೆಗಳು ನಡೀಲಿವೆ. ಆದ ಕಾರಣ ಕನ್ನಡ ಸಾಹಿತ್ಯ ಕುರಿತು ಕನ್ನಡ ಸಾಹಿತ್ಯ ಅಧ್ಯಯನ ಮಾಡಬೇಕೆಂದವ್ರಿಗೆ ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆ ತಿಳಿದುಕೊಳ್ಬೇಕೆನ್ನೋರಿಗೆ ಕೆಲವು ಪ್ರಮುಖವಾದ ಪುಸ್ತಕಗಳನ್ನು ನಾನು ಈ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡಲಿದ್ದೇನೆ. ಇಲ್ಲಿ ಕನ್ನಡ ಸಾಹಿತ್ಯ ಅಧ್ಯಯನ ಅಂದ ತಕ್ಷಣ ತುಂಬ ಪುಸ್ತಕಗಳನ್ನು ನಾವು ಗಮನಿಸ್ತೇವೆ. ಆದರೆ ಕೆಲವು ಪುಸ್ತಕಗಳು ಬಹಳ ಪರಿಪೂರ್ಣವಾಗಿ ಅಥವಾ ಪರೀಕ್ಷೆಗೆ ಬೇಕಾದಂಥ ಪುಸ್ತಕಗಳಿರುವುದನ್ನು ಸಹ ನಾವು ಗಮನಿಸ್ತೇವೆ. ಒಂದು ಹಂತದಲ್ಲಿ ಅವುಗಳನ್ನು ಓದಿದಾಗ ಕೇವಲ ನಾವು ಒಂದು ನೆಟ್ ಎಕ್ಸಾಮನ್ನು ಪಾಸ್ ಆಗ್ಬೋದು, ಆದರೆ ಒಂದು JRF ಮಾಡ್ಕೋಬೇಕು ಅಂದ್ಕೊಂಡ್ರೆ ಅಥವಾ ನಾವು ಎದುರಿಸುತ್ತಿರುವ ಪರೀಕ್ಷೆಗಳಲ್ಲಿ ರ್ಯಾಂಕನ್ನು ಪಡಿಬೇಕಂದ್ರೆ ಭಾಳಷ್ಟು ಪುಸ್ತಕಗಳನ್ನು ನಾವು ಅನಿವಾರ್ಯವಾಗಿ ರೆಫರೆನ್ಸ್ಗೆ ತಗೊಳ್ಳಬೇಕಾಗ್ತದೆ, ರೆಫರ್ ಮಾಡಲೇಬೇಕಾಗ್ತದೆ. ಹೀಗಾಗಿ ಸಾಹಿತ್ಯ ಚರಿತ್ರೆ ಕುರಿತು ಬಂದಿರೋ ಪುಸ್ತಕಗಳು, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಭಿನ್ನ ನೆಲೆಯಲ್ಲಿ ನೋಡಿರುವಂತಹ ಕೆಲವು ಪುಸ್ತಕಗಳನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಮೂಲಕವಾಗಿ ನೀವು ಇವೆಲ್ಲ ಪುಸ್ತಕಗಳನ್ನು ನಾವು ಏನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಲೇಬೇಕಂತಲ್ಲ, ಈ ಎಲ್ಲ ಪುಸ್ತಕಗಳನ್ನು ಓದೋದರ ಮೂಲಕವಾಗಿ ಒಂದು ಹೆಚ್ಚಿನ ರ್ಯಾಂಕ್ ಗಳಿಸಲು ಅನುಕೂಲ ಆಗ್ತದೆ. ಇನ್ನೊಂದು ಏನಾಗ್ತದೆ ಅಂದರೆ ಕನ್ನಡ ಸಾಹಿತ್ಯದ ನಾಡು, ನುಡಿ, ನೆಲ, ಸಂಸ್ಕೃತಿ, ಇಲ್ಲಿಯ ಮಾತು, ಇವುಗಳನ್ನು ನಾವು ಚೆನ್ನಾಗಿ ಅರಿತುಕೊಳ್ಬೋದು. ಅದರ ಜೊತೆಗೆ ನೀವು ಒಂದು ಪುಸ್ತಕ ಓದಿದರೆ ಕೇವಲ ಮಾಹಿತಿ ಅಷ್ಟೇ ಸಿಗ್ತದೆ, ಅದರ ಆಚೆಗೂ ನಾ ಇನ್ನೂ ತಿಳ್ಕೊಬೇಕು, ಹೇಗೆ ನಮ್ಮ ಸಾಹಿತ್ಯ ಚರಿತ್ರೆ ಬೆಳೆದು ಬಂದಿದೆ ಅನ್ನುವ ಒಂದು ತಿಳುವಳಿಕೆ ನಮಗೆ ಬರಬೇಕಾದ್ರೆ ಈ ನಾ ಹೇಳುವ ಕೆಲವು ಪುಸ್ತಕಗಳನ್ನಾದರೂ ನೀವು ರೆಫರ್ ಮಾಡಲೇಬೇಕಾಗ್ತದೆ. ಅಂಥ ಕೆಲವು ಪುಸ್ತಕಗಳನ್ನು ನೋಡೋದಾದರೆ, ಮೊದಲಿಗೆ ಗಮನಿಸೋದಾದರೆ ನೆಟ್ ಪರೀಕ್ಷೆಯ ಒಂದು ಪಠ್ಯಕ್ರಮ ಏನಿದೆಯಲ್ಲ ಅದರ ಅನುಸಾರವಾಗಿ ನಾವು ಗಮನಿಸೋಣ. ಯಾಕಂದರೆ ಇದೇ ಪ್ಯಾಟ್ರನ್ನ ಅಥವಾ ಇದೇ ಪಠ್ಯಕ್ರಮನ ಆದರ್ಶಿಯೇ ಬೇರೆ ಬೇರೆ ಏನು ಪಠ್ಯಕ್ರಮ ರೂಪುಗೊಂಡಿದೆ. ಜೊತೆಗೆ ನಾವು UPSCಯಲ್ಲಿ ಸೆಕೆಂಡ್ ಪೇಪರ್ ಇದೆಯಲ್ಲ, ಆಪ್ಷನಲ್ ಖಂಡ, ಅಲ್ಲಿ ಸಹ ಅನುಕೂಲವಾಗುವಂತಹ ಪುಸ್ತಕಗಳು, ಆ ಪರೀಕ್ಷೆಗೂ ಸಹ ಅನುಕೂಲವಾಗುವಂಥ ಪುಸ್ತಕಗಳನ್ನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ KSET exam ಆಗಿರ್ಬೋದು, ಬೇರೆ ಬೇರೆ ಪರೀಕ್ಷೆಗೆ ಬೇಕಾದಂಥ ಬಹುಮುಖ್ಯವಾದ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕಗಳನ್ನು ನಾವೀಗ ನೋಡೋಣ. ಆರಂಭದಲ್ಲಿ ನಾವು ನೋಡುವುದಾದರೆ ಏನು ಒಂದು ನೆಟ್ ಪರೀಕ್ಷೆಯ ಪಠ್ಯಕ್ರಮ ಇದೆಯಲ್ಲ, ಅದರಲ್ಲಿ ಆರಂಭದಲ್ಲಿ ಏನು ಪ್ರಾಚೀನ ಕನ್ನಡ ಸಾಹಿತ್ಯ ಇದೆಯಲ್ಲ, ಆ ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಅನುಕೂಲವಾಗುವ ಪುಸ್ತಕಗಳನ್ನು ಮೊದಲಿಗೆ ಗಮನಿಸೋಣ. ಅಂದರೆ ಪ್ರಾಚೀನ ಪೂರ್ವ ಶಾಸನ ಸಾಹಿತ್ಯ ಆಗಿರ್ಬೋದು, ಆ ಪ್ರಾಚೀನ ಪೂರ್ವ ಸಾಹಿತ್ಯದ ಕವಿ, ಅವ್ರ ಕೃತಿ, ಅವ್ರ ಮೂಲ, ಅವ್ರ ದೇಶ, ಇವುಗಳನ್ನೆಲ್ಲ ತಿಳಿಸಿಕೊಳ್ಳುವ ಪುಸ್ತಕಗಳು ಯಾವಿವೆ. ಅದ್ರ ಜೊತೆಗೆ ಮುಖ್ಯವಾಗಿ ನಾವು ಬರೀ ಕವಿ ಮತ್ತು ಕಾವ್ಯ ಅಥವಾ ಅವನ ಹುಟ್ಟು ಇದನ್ನೇ ಭಾಳಷ್ಟು ಅಧ್ಯಯನ ಮಾಡ್ತೀವಿ. ಈಗ ಹೆಚ್ಚಿಗೆ ಬರುವ ಪ್ರಶ್ನೆಗಳು ಹೇಗಿರ್ತಾವೆ ಅಂದರೆ ಆ ಸಾಹಿತ್ಯ ರೂಪಗಳ ಕುರಿತಾದ ಪ್ರಶ್ನೆಗಳು ಬರ್ತಾ ಇರುವುದನ್ನು ನಾವು ಗಮನಿಸ್ತೇವೆ. ಅಂಥ ಸಾಹಿತ್ಯ ರೂಪಗಳನ್ನು ಅರಿಯುವುದು ಹೇಗೆ, ಅವುಗಳ ಕುರಿತು ಯಾರು ಅಧ್ಯಯನ ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಈ ಕೆಳಗಿನಂತೆ ನಾವು ಗಮನಿಸೋಣ. ಇಲ್ಲಿ ನಾವು ಮೊದಲಿಗೆ ಗಮನಿಸೋದಾದರೆ ಪ್ರಾಚೀನ ಕನ್ನಡ ಸಾಹಿತ್ಯ ಓದೋರು ಎಲ್ಲರೂ ರೆಫರ್ ಮಾಡುವ ಪುಸ್ತಕ ಯಾವುದಂದರೆ, ಮೊದಲನೇದಂದರೆ ಕನ್ನಡ ಸಾಹಿತ್ಯ ಚರಿತ್ರೆ. ಯಾರ್ದಂದರೆ ರಂಶ್ರೀ ಮುಗುಳಿಯವರ ಪುಸ್ತಕ ಅದು. ಆ ಪುಸ್ತಕ ಭಾಳಷ್ಟು ಎಲ್ಲ ಯಾರು ಸಾಹಿತ್ಯ ಅಧ್ಯಯನ ಮಾಡ್ತಾರಲ್ಲ ಎಲ್ಲರಲ್ಲಿಯೂ ಆ ಪುಸ್ತಕ ಇದ್ದೇ ಇರ್ತದೆ. ಅದೊಂದು ಕ್ಲಾಸಿಕ್ ಬುಕ್ ಅಂತ ಹೇಳ್ಬೋದು. ಒಂದು ಅದ್ಭುತವಾದ ಅಧ್ಯಯನದ ಪುಸ್ತಕವಾಗಿ ಅದನ್ನು ನಾವು ಗಮನಿಸ್ಬೋದು. ನೀವು ಯಾವುದೇ ಎಕ್ಸಾಮ್ ಬರೀರಿ, ಸಾಹಿತ್ಯ ಚರಿತ್ರೆ ಆದರ್ಶ ನಡೆಯುವ ಯಾವುದೇ ಒಂದು ಎಕ್ಸಾಮ್ ಬರೆಯುವಾಗೂ ಸಹ ಆ ಬುಕ್ ನಮಗೆ ಭಾಳ ಉಪಯುಕ್ತ ಆಗ್ತದೆ. ಈ ಕನ್ನಡ ಸಾಹಿತ್ಯ ಚರಿತ್ರೆ ಬುಕ್ ಇದೆಯಲ್ಲ, ಇಲ್ಲಿ ಸಾಹಿತ್ಯವನ್ನು ಏನು ಮಾಡ್ತಾರೆ, ಒಂದು ಆಧುನಿಕ ದೃಷ್ಟಿಕೋನದಿಂದ ಅಧ್ಯಯನ ಮಾಡ್ತಾರೆ. ಆ ಅಧ್ಯಯನ ಮಾಡಿ ಒಂದು ಅಲ್ಲಿಯ ಚಾರಿತ್ರಿಕ ಘಟನೆಗಳಾಗಿರ್ಬೋದು ಅಥವಾ ಹೇಗೆ ಒಂದು ಸಾಹಿತ್ಯ ಬೆಳೆದು ಬಂತು ಅನ್ನೋದನ್ನು ಒಂದು ಭಾಳ ವಿಮರ್ಶಾತ್ಮಕವಾಗಿ, ಒಂದು ವಿಶ್ಲೇಷಣಾತ್ಮಕವಾಗಿ ನಮಗೆ ಕಟ್ಕೊಡ್ತಾರೆ. ಅಂದರೆ ಒಂದು ವಿದ್ವತ್ತು ಮತ್ತು ಒಂದು ಸೃಜನಶೀಲತೆ ಎರಡರ ಮಿಶ್ರಣವನ್ನು ನಾವು ಈ ಕೃತಿಯಲ್ಲಿ ಕಾಣ್ಬೋದು. ಇದು ಯಾಕೆ ನಮಗೆ ಭಾಳ ಇಂಪಾರ್ಟೆಂಟ್ ಆಗ್ತದೆ ಅಂದರೆ, ಭಾಳ ಅಧಿಕೃತವಾದ ಮಾಹಿತಿಗಳನ್ನು ಇವರು ನೀಡ್ತಾ ಹೋಗ್ತಾರೆ ಬೇರೆ ಬೇರೆ ಆಕಾರಗಳನ್ನು ಆಧರಿಸಿ. ಹೀಗಾಗಿ ಈ ಒಂದು ಕೃತಿ ಉತ್ತಮವಾದ ಮತ್ತು ಉಪಯುಕ್ತವಾದ ಕೃತಿಯಾಗಿ ನಾವು ಗಮನಿಸ್ಬೋದು. ಇಲ್ಲಿ ಈ ಕೃತಿಯಲ್ಲಿ ಸಾಹಿತ್ಯ ಉದಯ, ಆಮೇಲೆ ಪಂಪ ಪೂರ್ವಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ ಅಂತ ಹೀಗೆ ಕವಿಗಳನ್ನು ಆಧರಿಸಿ ಇವರು ಯುಗಗಳನ್ನು ಮಾಡಿಕೊಂಡಿದ್ದನ್ನು ನಾವು ಗಮನಿಸ್ತೇವೆ. ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕೆಂದು ಎಂದುಕೊಳ್ಳುವವರು ಕಡ್ಡಾಯವಾಗಿ ಓದಲೇಬೇಕಾದ ಪುಸ್ತಕ ರಂಶ್ರೀ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯ ಪುಸ್ತಕ ಆಗಿದೆ. ಇನ್ನೊಂದು ಪುಸ್ತಕ ಯಾವುದಂದರೆ ರಂಶ್ರೀ ಮುಗುಳಿಯವರು ಬರೆದ ಕನ್ನಡ ಸಾಹಿತ್ಯ ರೂಪಗಳು ಅಂತ. ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳು ಅನ್ನುವ ಈ ಪುಸ್ತಕದಲ್ಲಿ ಅವರು ಆ ಕನ್ನಡ ಸಾಹಿತ್ಯ ರೂಪಗಳಿವೆಲ್ಲ ಅವು ಹೇಗೆ ಬೆಳೆದು ಬಂದವು, ಅವುಗಳ ಈ ಸಾಹಿತ್ಯ ರೂಪಗಳ ಒಂದು ಇತಿಹಾಸ ಏನು, ಈ ಎಲ್ಲದರ ಕುರಿತಾದ ಒಂದು ಸಮೀಕ್ಷೆ ರೂಪದ ಪುಸ್ತಕ ಇದಾಗಿದೆ. ಇಲ್ಲಿ ನಮ್ಮ ಏನು ತೀರಾ ಮೊದಲಿನ ರೂಪಗಳೇನಿದ್ದಿಲ್ಲ, ಚಂಪು, ತ್ರಿಪದಿ, ಕಂದ, ಆಮೇಲೆ ಅಷ್ಟಕ, ಶತಕ, ವಚನ, ಇವೆಲ್ಲವನ್ನು ಇದರಲ್ಲಿ ಚರ್ಚೆ ಮಾಡಿಕೊಂಡು ಹೋಗ್ತಾರೆ. ಹೀಗಾಗಿ ಇದೊಂದು ಅತ್ಯಂತ ಉಪಯುಕ್ತ ಗ್ರಂಥವಾಗಿ ನಾವು ಸಾಹಿತ್ಯ ರೂಪಗಳನ್ನು ಅರಿಬೇಕಾದರೆ ಓದಲೇಬೇಕಾದ ಕೃತಿಯಾಗಿ ಇದನ್ನು ನಾವು ಗ್ರಹಿಸ್ಬೋದು. ನಾವು ಯಾವುದೇ ಒಂದು ಪಠ್ಯಕ್ರಮವನ್ನು ನೋಡಿದಾಗ ಪಂಪ ಪೂರ್ವಯುಗದ ಕವಿಗಳು ಅಂಥೇಳಿ ಒಂದು ಟಾಪಿಕ್ ಇರೋದನ್ನು ನಾವು ನೋಡ್ತೀವಿ. ಅದನ್ನು ನಾವು ಅಧ್ಯಯನ ಮಾಡಬೇಕಂದ್ರೆ, ಅದ್ರ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಓದಲೇಬೇಕಾದ ಇನ್ನೊಂದು ಪುಸ್ತಕ ಯಾವುದಂದರೆ ಪಂಪ ಪೂರ್ವಯುಗದ ಕನ್ನಡ ಕವಿಗಳು ಅಂತ. ಇದು ಮಾಧವ್ ಪೆರಾಜೆ ಅವರ ಒಂದು ಪುಸ್ತಕವಾಗಿದೆ. ಅಂದರೆ ಪಂಪನ ಪೂರ್ವದಲ್ಲಿ ಯಾವ್ಯಾವ ಕವಿಗಳಿದ್ದರು, ಅವರ ಶೈಲಿ ಏನಾಗಿತ್ತು, ಅವರು ಹೇಗೆ ಕಾವ್ಯಗಳನ್ನು ನಿರ್ಮಾಣ ಮಾಡಿದರು, ಅವರ ಪಾತ್ರ ಚಿತ್ರಣ, ಇವೆಲ್ಲವನ್ನು ಇದರಲ್ಲಿ ಇವರು ಭಾಳ ಸರಳ ವಿಧಾನದ ಮೂಲಕ ನಮಗೆ ಕಟ್ಟಿ ಕೊಟ್ಟಿದ್ದಾರೆ. ಇನ್ನೊಂದು ಭಾಳಷ್ಟು ಇಂಪಾರ್ಟೆಂಟ್ ಆದ ಪುಸ್ತಕ ಯಾವುದಂದರೆ ಸಿ ವೀರಣ್ಣ ಅವರ ಕನ್ನಡ ಸಾಹಿತ್ಯ ಚಾರಿತ್ರಿಕ ಬೆಳವಣಿಗೆ ಸಂಪುಟ 1 ಮತ್ತು ಸಂಪುಟ 2. ಈ ಸಂಪುಟ 1ರಲ್ಲಿ ಏನು ಕ್ರಿಸ್ತಶಕ 850ರಿಂದ 1100ರವರೆಗಿನ ಕಾಲವನ್ನು ಇವರು ಕವರ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಂದ ಕವಿಗಳು, ಅವರ ಒಂದು ಕಾವ್ಯದಲ್ಲಿ ವ್ಯಕ್ತವಾಗಿರುವ ಅಂಶಗಳನ್ನು ಇವರು ಕಟ್ಟಿಕೊಡ್ತಾರೆ. ಈ ಕೃತಿ ನಮಗೆ ಯಾಕೆ ಭಾಳ ಇಂಪಾರ್ಟೆಂಟ್ ಆಗ್ತದಂದರೆ, ಆ ಸಂದರ್ಭದ ಸಾಮಾಜಿಕ ಅಂಶಗಳನ್ನು ಅನುಲಕ್ಷಿಸಿ ಈ ಕೃತಿ ರಚನೆಗೊಂಡಿದೆ. ಇದೊಂದು ಸಂಶೋಧನಾತ್ಮಕ ಕೃತಿ ಅಂತ ಹೇಳ್ಬೋದು. ಅಂದರೆ ಆ ಕನ್ನಡ ಸಾಹಿತ್ಯ ಕೃತಿಗಳಲ್ಲಿ ವ್ಯಕ್ತವಾಗಿರುವ ಸಾಮಾಜಿಕ ಅಂಶಗಳನ್ನು ಹೇಳ್ತಾ ಹೇಳ್ತಾನೆ ಕವಿ, ಕಾಲ, ಅವ್ರ ಕೃತಿ, ಆನಂತರ ಹಿಂದೆ ಬಂದ ಸಾಹಿತ್ಯ ಚರಿತ್ರೆ ಗ್ರಂಥಗಳ ಮಿತಿಗಳೇನಿದ್ದು ಅನ್ನೋದನ್ನು ಇದರಲ್ಲಿ ಚರ್ಚೆ ಮಾಡ್ತಾರೆ. ಹೀಗಾಗಿ ಭಾಳ ಒಂದು ಕನ್ನಡ ಸಾಹಿತ್ಯ ಚರಿತ್ರೆ ಓದೋರಿಗೆ ಒಂದು ಅಧಿಕೃತ ಗ್ರಂಥವಾಗಿ ನಾವು ಇವುಗಳನ್ನು ಗಮನಿಸ್ಬೋದು. ಸಂಪುಟ 2ರಲ್ಲಿ ಸುಮಾರು ನೈಸೇನ ಕಾಲಾವಧಿ ಅಂದರೆ 1100ರಿಂದ 1500ರವರೆಗಿನ ಅವಧಿಯನ್ನು ಇದರಲ್ಲಿ ಕವರ್ ಮಾಡಿಕೊಂಡು ಆ ಸಂದರ್ಭದ ಕವಿ, ಕಾಲ, ದೇಶ, ಅವರು ಹೇಗೆ ಸಮಾಜವನ್ನು ಗ್ರಹಿಸಿದರು, ಇಂಥ ಚರ್ಚೆಯನ್ನು ಇದರಲ್ಲಿ ಮಾಡ್ತಾರೆ. ಯಾಕೆ ಈ ಕೃತಿ ಇಂಪಾರ್ಟೆಂಟ್ ಅಂದರೆ ಒಂದು ಆಳವಾದ ಮತ್ತು ಭಿನ್ನ ನೆಲೆಯಲ್ಲಿ ಸಾಹಿತ್ಯವನ್ನು ಇದರಲ್ಲಿ ಗ್ರಹಿಸಿದ್ದನ್ನು ನಾವು ಕಾಣ್ಬೋದು. ಇನ್ನೊಂದು ಸಾಹಿತ್ಯ ಚರಿತ್ರೆಯ ಪುಸ್ತಕ ಕನ್ನಡ ಸಾಹಿತ್ಯ ಚರಿತ್ರೆ ತಶು ಶಾಮರಾವ್ ಅವರದ್ದು. ಇವರು ಮುಖ್ಯವಾಗಿ ಆ ಸಾಹಿತ್ಯದ ಉಗಮ, ಬೆಳವಣಿಗೆನ ಚರ್ಚಿಸ್ತಾರೆ. ಅದರ ಜೊತೆಗೆ ಕವಿಗಳನ್ನು ಕೇಂದ್ರವಾಗಿಟ್ಟುಕೊಂಡು ಇದರಲ್ಲಿ ವಿಭಾಗ ಮಾಡಿದ್ದನ್ನು ನಾವು ನೋಡ್ತೇವೆ. ಅಂದರೆ ಪಂಪ ಪೂರ್ವ ಯುಗದಿಂದ ಆಧುನಿಕ ಯುಗದವರೆಗೆ ಬೇರೆ ಬೇರೆ ಕವಿಗಳ ಹೆಸರಿನಲ್ಲಿ ಇವರು ವಿಭಾಗ ಮಾಡಿ ಅಧ್ಯಯನ ಮಾಡಿದ್ದನ್ನು ನಾವು ಗಮನಿಸ್ತೇವೆ. ಇನ್ನೊಂದು ಮಹತ್ವದ ಪುಸ್ತಕ ಚಂಪು ಕವಿಗಳು ಅಂತ ಕೆ.ವಿ. ನಾರಾಯಣ ಅವರ ಈ ಪುಸ್ತಕ ನಮಗೆ ಯಾಕೆ ಮಹತ್ವದ ಆಗ್ತದಂದರೆ, ಒಂದು ನಾವು ಸಾಹಿತ್ಯ ರೂಪಗಳನ್ನು ನೋಡುವಾಗ ಒಂದು ಆಳವಾದ ಅಧ್ಯಯನ ಮಾಡಬೇಕಂದ್ರೆ ಒಂದು ಸಾಹಿತ್ಯ ರೂಪಗಳ ಬೆಳವಣಿಗೆ, ಹುಟ್ಟು ಅವುಗಳನ್ನು ಗಮನಿಸಬೇಕಂದ್ರೆ ಇಂಥ ಪುಸ್ತಕಗಳು ನಮಗೆ ಬಹಳ ಮುಖ್ಯವಾಗ್ತಾವೆ. ಹಾಗಾಗಿ ಚಂಪು ಕವಿಗಳು ಅನ್ನುವ ಈ ಕೆ.ವಿ. ನಾರಾಯಣ ಅವರ ಪುಸ್ತಕದಲ್ಲಿ ಆ ಚಂಪು ಹೇಗೆ ವಿಶಿಷ್ಟವಾಯಿತು, ಆ ಸಾಹಿತ್ಯ ರೂಪ ಹೇಗೆ ಕನ್ನಡದಲ್ಲಿ ವಿಶಿಷ್ಟತೆ ಪಡೀತು ಅನ್ನೋದನ್ನು ಚರ್ಚೆ ಮಾಡ್ತಾರೆ. ಆಮೇಲೆ ಜೈನ ಚಂಪು ಕವಿಗಳು, ಬ್ರಾಹ್ಮಣ ಚಂಪು ಕವಿಗಳು, ವೀರಶೈವ ಚಂಪು ಕವಿಗಳು, ಚಂಪು ಪ್ರಕಾರದಲ್ಲಿ ಏನೆಲ್ಲ ಬದಲಾವಣೆ ಸಂಭವಿಸಿತು ಅನ್ನೋದನ್ನು ಇವರು ಚರ್ಚೆ ಮಾಡ್ತಾ ಮಾಡ್ತಾ ಕನ್ನಡಕ್ಕೆ ಚಂಪು ಕವಿಗಳ ಕೊಡುಗೆ ಏನು ಅನ್ನೋದನ್ನು ಸಹ ಇವರು ಇದರಲ್ಲಿ ಚರ್ಚೆ ಮಾಡ್ತಾರೆ. ಹೀಗಾಗಿ ಒಂದು ಸಾಹಿತ್ಯ ರೂಪವನ್ನು ನಾವು ಹೇಗೆ ಅಧ್ಯಯನ ಮಾಡ್ಬೋದು ಅಥವಾ ಅದನ್ನು ಹೇಗೆ ಅರಿಬೋದು ಎನ್ನುವುದಕ್ಕೆ ಒಂದು ಉತ್ತಮ ಮಾದರಿಯಾಗಿ ಈ ಪುಸ್ತಕವನ್ನು ನಾವು ಗ್ರಹಿಸ್ಬೋದು. ಈ ಎಲ್ಲದರ ನಡುವೆ ನಾವು ಸಾಹಿತ್ಯ ಚರಿತ್ರೆ ಓದ್ತಾ ಓದ್ತಾನೆ ತುಂಬ ಬಾರಿ ನಾವು ಶಾಸನವನ್ನು ಓದೋದನ್ನು ಬಿಡ್ತೀವಿ. ಇಲ್ಲಿ ನಮಗೆ ಸಾಹಿತ್ಯ ಚರಿತ್ರೆ ಶಾಸನದ ಭಾಳಷ್ಟು ಪ್ರಶ್ನೆಗಳು ಬರ್ತಿರ್ತವೆ. ಹೀಗಾಗಿ ಶಾಸನ ಕುರಿತು ನಾವು ತಿಳಿದುಕೊಳ್ಳಲೇಬೇಕಾಗ್ತದೆ. ಆದ್ದರಿಂದ ನಾವು ಶಾಸನದ ಕುರಿತು ತಿಳಿದುಕೊಳ್ಬೇಕಾದ್ರೆ ಓದಲೇಬೇಕಾದ ಕೆಲವು ಪುಸ್ತಕಗಳನ್ನು ಈ ರೀತಿಯಾಗಿ ನೋಡ್ಬೋದು. ಅದರಲ್ಲಿ ಮೊದಲನೇದು ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅನ್ನುವ ಒಂದು ಕೃತಿ. ಇದನ್ನು ಕನ್ನಡದ ಖ್ಯಾತ ಸಂಶೋಧಕರಾದ ಎಂ. ಚಿದಾನಂದ ಮೂರ್ತಿ ಅವರು ಬರೆದಿದ್ದಾರೆ. ಇದೊಂದು ಸಂಶೋಧನಾ ಕೃತಿಯಾಗಿದ್ದು ಸುಮಾರು ಕ್ರಿಸ್ತಶಕ 450ರಿಂದ 1150ರವರೆಗಿನ ಕಾಲಾವಧಿಯನ್ನು ಪರಿಗಣಿಸಿ ಆ ಸಂದರ್ಭದಲ್ಲಿನ ಕನ್ನಡ ಶಾಸನಗಳನ್ನು ಮುಖ್ಯ ಆಕಾರವನ್ನಾಗಿಟ್ಟುಕೊಂಡು ಇವರು ಅಧ್ಯಯನ ಮಾಡಿ ಕರ್ನಾಟಕದ ಒಂದು ಸಮಗ್ರ ಸಾಂಸ್ಕೃತಿಕ ಚಿತ್ರಣವನ್ನು ಕಟ್ಟಿಕೊಡಲು ಪ್ರಯತ್ನ ಮಾಡಿದ್ದಾರೆ. ಇದು ನಮಗೆ ಯಾಕೆ ಇಂಪಾರ್ಟೆಂಟ್ ಆಗ್ತದಂದರೆ, ಆರಂಭದಲ್ಲಿ ಈ ಕೃತಿ ಆರಂಭದಲ್ಲಿ ಶಾಸನ ಅಂದ್ರೇನು, ಅದರ ಪ್ರಶಸ್ತಿ ಅಂದರೆ ಏನು, ಅದರ ಶಾಸನಗಳು ಹೇಗೆ ಹುಟ್ಟಿದವು, ಅದರ ಬೆಳವಣಿಗೆ ಏನು, ಇಂಥ ಹಲವು ಅಂಶಗಳನ್ನು ಚರ್ಚೆ ಮಾಡ್ತಾ ಮಾಡ್ತಾನೆ ಒಟ್ಟು ಶಾಸನಗಳ ಒಂದು ಸಮಗ್ರ ಚಿತ್ರಣವನ್ನು ಇದರಲ್ಲಿ ಕೊಡ್ತಾರೆ. ಹೀಗಾಗಿ ಶಾಸನ ಕುರಿತು ಅಧ್ಯಯನ ಮಾಡೋರು ಅಥವಾ ಪಠ್ಯಕ್ಕೋಸ್ಕರ ಓದಲೇಬೇಕಾದ ಒಂದು ಕೃತಿ ಇದಾಗಿದೆ. ಇನ್ನೊಂದು ಕೃತಿ ಕನ್ನಡ ಶಾಸನಗಳ ಅಧ್ಯಯನ ಅಂತೇಳಿ, ಇದನ್ನು HS Bhagavati ಮತ್ತು HS ಮೇಲಿನಮನಿ ಅವರು ಬರೆದಿದ್ದಾರೆ. ಈ ಪುಸ್ತಕ ಶಾಸನಗಳ ಬಗ್ಗೆ ಒಂದು ಸಾಮಾನ್ಯ ತಿಳುವಳಿಕೆಯನ್ನು ನಮಗೆ ನೀಡ್ತದೆ. ಏನು ಶಾಸನ ಕ್ಷೇತ್ರಕ್ಕೆ ಅಥವಾ ಶಾಸನದ ಬಗ್ಗೆ ತಿಳಿದುಕೊಳ್ಳಬೇಕು ಅಥವಾ ಅದಕ್ಕೆ ಪ್ರವೇಶ ಪಡಿಬೇಕೆನ್ನೋರು ಈ ಕೃತಿಯನ್ನು ಕಡ್ಡಾಯವಾಗಿ ಓದಲೇಬೇಕು. ಯಾಕಂದರೆ ಶಾಸನ ಅಂದ್ರೇನು, ಅದರ ಬೆಳವಣಿಗೆ, ಇಂಥ ಭಾಳಷ್ಟು ಅಂಶಗಳನ್ನು ಇದರಲ್ಲಿ ಸರಳ ವಿಧಾನದ ಮೂಲಕವಾಗಿ ಅವರು ಚರ್ಚೆ ಮಾಡಿದ್ದಾರೆ. ಇಲ್ಲಿ ಶಾಸನ ಕುರಿತ ಇನ್ನೊಂದು ಪುಸ್ತಕವನ್ನು ಗಮನಿಸುವುದಾದರೆ ಶಾಸನ ಮತ್ತು ಗದ್ಯ ಅಂತ, ಇದು ಹುಕ್ಕ ಜಯದೇವ್ ಅವರ ಒಂದು ಪುಸ್ತಕವಾಗಿದೆ. ಇದರಲ್ಲಿ ಶಾಸನ ಎಂದರೇನು, ಅದರ ಪ್ರಭೇದ, ವಸ್ತು, ರೀತಿ, ಉದ್ದೇಶ, ಶಾಸನದ ಮಹತ್ವ, ಅದರ ಜೊತೆಗೆ ಕನ್ನಡದ ಕೆಲವು ಪ್ರಮುಖ ಶಾಸನಗಳನ್ನು ಇದರಲ್ಲಿ ಚರ್ಚೆ ಮಾಡ್ತಾರೆ. ಆ ಶಾಸನದ ಬಗ್ಗೆ ಒಂದು ಆಳವಾದ ಮತ್ತು ಸ್ಪಷ್ಟವಾದ ತಿಳುವಳಿಕೆ ಪಡೆಯಬೇಕೆನ್ನೋರು ಈ ಕೃತಿಯನ್ನು ಓದ್ಬೋದು. ಇನ್ನೊಂದು ಕನ್ನಡ ಸಾಹಿತ್ಯ ಚರಿತ್ರೆ ಕುರಿತ ಪುಸ್ತಕ ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಎಂ ಮರಿಯಪ್ಪ ಭಟ್ಟರ ಈ ಪುಸ್ತಕವನ್ನು ಗಮನಿಸ್ಬೋದು. ಯಾಕೆಂದರೆ ಇದು ಕನ್ನಡ ಭಾಷೆಯ ಒಂದು ಇತಿಹಾಸ, ಆ ಕವಿರಾಜ ಮಾರ್ಗದ ಕಾಲದ ಕನ್ನಡ, ಪೂರ್ವದ ಹಳಗನ್ನಡ, ಹಳಗನ್ನಡ ಗದ್ಯ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ, ಆ ಕಾಲದ ಕವಿಗಳು, ಕೃತಿಗಳು, ಹೊಸಗನ್ನಡ ಸಾಹಿತ್ಯ, ಸಣ್ಣ ಕಥೆ, ಕಾದಂಬರಿ, ಹೀಗೆ ಆರಂಭದಿಂದ ಇಲ್ಲಿ ಆಧುನಿಕ ಸಾಹಿತ್ಯದವರೆಗೆ ಬಹಳಷ್ಟು ವಿಷಯಗಳನ್ನು ಇದರಲ್ಲಿ ಚರ್ಚಿಸಿದ್ದಾರೆ. ಹೀಗಾಗಿ ಒಂದು ಪುಸ್ತಕದಲ್ಲಿ ನಾನು ಬೇರೆ ಬೇರೆ ವಿಷಯಗಳನ್ನು, ಬೇರೆ ಬೇರೆ ಕಾಲಘಟ್ಟಗಳನ್ನು ಗಮನಿಸ್ತೀನಿ ಅನ್ನೋರು ಈ ಪುಸ್ತಕವನ್ನು ಓದ್ಬೋದಾಗಿದೆ. ಕನ್ನಡದ ಮಹತ್ವದ ವಿಮರ್ಶಕ ಕೀರ್ತಿನಾಥ್ ಕುರ್ತಕೋಟಿ ಅವರ ಕನ್ನಡ ಸಾಹಿತ್ಯ ಸಂಗಾತಿ ಅನ್ನುವ ಪುಸ್ತಕವನ್ನು ಸಹ ನಾವು ಗಮನಿಸ್ಬೋದು. ಯಾಕೆಂದರೆ ನಾವು ಏನೋ ಒಂದು UPSC exam ಆಗಿರ್ಬೋದು, ಬೇರೆ ಬೇರೆ ಯಾವ ಎಕ್ಸಾಮ್ನಲ್ಲಿ ಡಿಸ್ಕ್ರಿಪ್ಟಿವ್ ಆಗಿ ನಾವು ಏನು ಬರಿಬೇಕು ಅನ್ಕೋತೀವಲ್ಲ, ಆ ಒಂದು ಲಾಂಗ್ ಉತ್ತರಗಳನ್ನು ನಾವು ಬರೀಲಿಕ್ಕೆ ಅಥವಾ ಒಂದು ವಿಷಯ ಕೊಟ್ಟಾಗ ಅದನ್ನು ಹೇಗೆ ಗಮನಿಸ್ಬೋದು ಅಥವಾ ಹೇಗೆ ವಿಮರ್ಶಾತ್ಮಕವಾಗಿ ಒಂದು ಉತ್ತರವನ್ನು ಬರಿಬೋದು ಅಥವಾ ಏನೋ ಒಂದು ವಿಮರ್ಶಾತ್ಮಕ ಯೋಚನೆಯ ಒಂದು ಕೃತಿಯನ್ನು ಇಟ್ಕೊಂಡು ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿ ನಾವು ಈ ಪುಸ್ತಕವನ್ನು ಗಮನಿಸಬೇಕಾಗ್ತದೆ. ಯಾಕಂದರೆ ಇದರಲ್ಲಿ ಕಾವ್ಯ, ನಾಟಕ, ವಿಮರ್ಶೆ ಆಗಿರ್ಬೋದು ಅಥವಾ ಕವಿಗಳು, ಅವರ ಕೊಡುಗೆ, ಈ ಬಹಳಷ್ಟು ಕೃತಿಗಳ ಬಗ್ಗೆ ಒಳನೋಟಗಳು ಈ ಕೃತಿಯಲ್ಲಿವೆ. ಹೀಗಾಗಿ ವಿಮರ್ಶಾತ್ಮಕವಾಗಿ ನಾ ಬರಿಬೇಕು ಅಂತ ಅಂದ್ಕೊಂಡವರು ಈ ಪುಸ್ತಕವನ್ನು ಅವಶ್ಯಕವಾಗಿ ಗಮನಿಸಲೇಬೇಕಾಗ್ತದೆ. ಅಂದರೆ ನಮಗೆ ಪಂಪನ ಬಗ್ಗೆ ಭಾಳಷ್ಟು ವಿಷಯ ಗೊತ್ತಿದೆ, ಆದರೆ ಅದನ್ನು ವಿಮರ್ಶಾತ್ಮಕವಾಗಿ ನೋಡೋದು ಹೇಗೆ ಗೊತ್ತಿರಲ್ಲ. ಕೆಲವು ಬಾರಿ ಅಪ್ಲೈಡ್ ಕ್ವಶನ್ ಕೇಳ್ತಾರೆ. ಹೀಗಾಗಿ ಅದನ್ನು ಹೇಗೆ ಟ್ಯಾಕಲ್ ಮಾಡಬೇಕು ಅಥವಾ ಹೇಗೆ ಬರೀಬೇಕು ಅನ್ನೋದು ಭಾಳಷ್ಟು ಬಾರಿ ನಮಗೆ ಹೊಳೆಯುವುದಿಲ್ಲ. ಹೀಗಾಗಿ ಇಂಥ ಪುಸ್ತಕಗಳನ್ನು ಓದೋದ್ರ ಮೂಲಕವಾಗಿ ಒಬ್ಬ ವಿಮರ್ಶಕ ಒಬ್ಬ ಕವಿಯನ್ನು ಹೇಗೆ ನೋಡಿದ್ದಾನೆ ಅಥವಾ ಒಬ್ಬ ಪಂಪನನ್ನು ಹೇಗೆ ವಿಮರ್ಶೆ ಮಾಡಿದ್ದಾರೆ ಇವರು ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹೀಗಾಗಿ ವಿಮರ್ಶಾತ್ಮಕ ಮತ್ತು ಒಂದು ಸಂಶೋಧನಾತ್ಮಕ ಲೇಖನ ಬರಿಬೇಕು ಅಥವಾ ಉತ್ತರ ಬರಿಬೇಕನ್ನೋರು ಈ ಪುಸ್ತಕವನ್ನು ಖಂಡಿತವಾಗಿ ಗಮನಿಸಲೇಬೇಕಾಗ್ತದೆ.
ಇದ್ರ ಜೊತೆಗೆ ಒಂದು ಅತ್ಯುತ್ತಮ ಪುಸ್ತಕ ಯಾವುದಂದರೆ ಕವಿಚರಿತೆಯ ಸಂಪುಟಗಳು. ನಾ ಇದನ್ನು ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿ ಒಂದು ಕ್ಷೇತ್ರದಲ್ಲಿ ಎಷ್ಟು ಪರಿಪೂರ್ಣವಾದ ಮತ್ತು ದೀರ್ಘವಾದ ಕೆಲಸವನ್ನು ಮಾಡ್ಬೋದು, ಅದರಲ್ಲಿ ಎಷ್ಟೊಂದು ಶ್ರಮ ಇರ್ತದೆ ಅನ್ನೋದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿ ನಾವು ಈ ಕೃತಿಗಳನ್ನು ಕಾಣ್ಬೋದು. ಇಲ್ಲಿ ಆ ಶ್ರಮದಿಂದ ಗಳಿಸ್ಕೊಂಡ ವಿದ್ವತ್ ಇರ್ತದಲ್ಲ, ಆ ವಿದ್ವತ್ ಎಷ್ಟು ದಿನದವರೆಗೂ ಇಡೀ ನಾಡಿಗೆ ಹೇಗೆ ಉಪಯೋಗ ಆಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಆರ್ ನರಸಿಂಹಾಚಾರ್ಯ ಅವರು ನಿಲ್ತಾರೆ. ಅವರು ರಚಿಸಿದ ಕವಿಚರಿತೆ ಸಂಪುಟಗಳು ನಮಗೆ ಸಾಹಿತ್ಯ ಚರಿತ್ರೆ ಅಧ್ಯಯನ ಮಾಡುವವರಿಗೆ, ಸಾಹಿತ್ಯದಲ್ಲಿ ಸಂಶೋಧನೆ ಮಾಡುವವರಿಗೆ, ಕನ್ನಡ ನಾಡು ನುಡಿ ಬಗ್ಗೆ ತಿಳಿದುಕೊಳ್ಬೇಕನ್ನೋರಿಗೆ ಮುಖ್ಯ ಆಕಾರಗಳಾಗಿರೋದನ್ನು ನಾವು ಗಮನಿಸ್ತೇವೆ. ಇಲ್ಲಿ ಈ ಒಂದು ಮೂರು ಸಂಪುಟಗಳಲ್ಲಿ ಮೊದಲನೇ ಸಂಪುಟ ಸುಮಾರು 400ರಿಂದ 14ನೇ ಶತಮಾನದ ಕೊನೆಯವರೆಗಿನ ಕವಿಗಳು ಅವರ ಪರಿಚಯವನ್ನು ನೀಡ್ತದೆ. ದ್ವಿತೀಯ ಸಂಪುಟ 17ನೇ ಶತಮಾನದವರೆಗಿದೆ. ಅಂದರೆ 14ನೇ ಶತಮಾನದಿಂದ 17ನೇ ಶತಮಾನದವರೆಗೆ ನಾವು ದ್ವಿತೀಯ ಸಂಪುಟವನ್ನು ಕಾಣ್ಬೋದು. ಇನ್ನು ತೃತೀಯ ಸಂಪುಟದಲ್ಲಿ 18ನೇ ಶತಮಾನದಿಂದ 19ನೇ ಶತಮಾನದವರೆಗೆ ಬರುವ ಕವಿಗಳ ಪರಿಚಯವನ್ನು ನಾವು ನೋಡ್ಬೋದು. ಈ ಕೃತಿ ನಮಗೆ ಯಾಕೆ ಇಂಪಾರ್ಟೆಂಟ್ ಆಗ್ತದೆ ಅಂದರೆ, ಯಾವುದೇ ಒಬ್ಬ ಕವಿ ಬೇಕಂದರೆ ನಾವು ಪುಸ್ತಕದ ಅದರಲ್ಲಿ ದೀರ್ಘವಾದ ಅಥವಾ ಒಂದು ಅವರ ಪರಿಚಯ ನಮಗೆ ಸಿಗ್ತದೆ. ಇವ್ರು ಏನು ಮಾಡ್ತಾರೆ ಈ ಪುಸ್ತಕದಲ್ಲಿ, ಮೊದಲು ಕವಿಯ ಹೆಸರು, ಅವರ ಕಾಲ, ಅವರ ಗ್ರಂಥಗಳ ಹೆಸರು, ಆ ಕವಿ ಯಾವ ದೇಶದವನು, ಅವನ ವಂಶ ಯಾವುದಾಗಿತ್ತು, ಅವನ ಬಿರುದು ಏನಾಗಿತ್ತು, ಹೀಗೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾ ಹೋಗ್ತಾರೆ. ಹೀಗಾಗಿ ಒಂದು ಅತ್ಯುತ್ತಮ ಆಕರ ಗ್ರಂಥವಾಗಿ ನಾವು ಈ ಕವಿಚರಿತ್ರೆ ಸಂಪುಟಗಳನ್ನು ಗಮನಿಸ್ಬೋದು. ಪಠ್ಯಕ್ರಮಗಳನ್ನು ಅನುಸರಿಸಿ ಮಧ್ಯಕಾಲೀನ ಸಾಹಿತ್ಯವನ್ನು ಗಮನಿಸೋದಾದರೆ ಅದರಲ್ಲಿ ಮಧ್ಯಕಾಲೀನ ಸಾಹಿತ್ಯದ ರೂಪಗಳು ಯಾವ್ಯಾವಾಗಿದ್ದು, ವಚನ, ರಗಳೆ, ಷಟ್ಪದಿ, ಸಾಂಗತ್ಯ, ಕೀರ್ತನೆ, ಇವುಗಳ ಜೊತೆಗೆ ಆ ಸಂದರ್ಭದಲ್ಲಿನ ಮುಖ್ಯ ಪರಿಕಲ್ಪನೆಗಳೇನಾಗಿದ್ದವು, ಒಂದು ಅಂದರೆ ಭಕ್ತಿ ಆಗಿರ್ಬೋದು, ಅನುಭವ ಆಗಿರ್ಬೋದು, ಕಾಯ ಆಗಿರ್ಬೋದು, ಕಾಯಕ ಆಗಿರ್ಬೋದು, ಈ ಪರಿಕಲ್ಪನೆಗಳ ಚರ್ಚೆ ಹೇಗಾಗಿದೆ, ಅಥವಾ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಮತ್ತು ಧರ್ಮ, ಮಧ್ಯಕಾಲೀನ ಸಾಹಿತ್ಯ ಮತ್ತು ರಾಜಾಶ್ರಯ, ಆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಕವಿ, ಕೃತಿ, ಕಾಲ, ದೇಶ ಇವುಗಳ ಬಗ್ಗೆ ಅರಿಬೇಕಂದ್ರೆ ಓದಲೇಬೇಕಾದ ಕೆಲವು ಪುಸ್ತಕಗಳು ಈ ಕೆಳಗಿನಂತೆ ನಾವು ಗಮನಿಸೋಣ. ಇಲ್ಲಿ ಮಧ್ಯಕಾಲೀನ ಸಾಹಿತ್ಯದ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕಂದ್ರೆ ಓದಲೇಬೇಕಾದ ಒಂದು ಪುಸ್ತಕ ಅಂದರೆ ಕನ್ನಡ ಸಾಹಿತ್ಯ ಸಮೀಕ್ಷೆ ಅಂಥೇಳಿ GS ಶಿವರುದ್ರಪ್ಪನವರ ಪುಸ್ತಕ. ಇದರಲ್ಲಿ ಕನ್ನಡ ಸಾಹಿತ್ಯ ಇಟ್ಟ ಹೆಜ್ಜೆ ತೊಟ್ಟ ರೂಪಗಳು ಅನ್ನುವ ಒಂದು ಲೇಖನದಲ್ಲಿ ಒಟ್ಟು ಕನ್ನಡ ಸಾಹಿತ್ಯ ಚರಿತ್ರೆ ಹೇಗೆ ಬೆಳವಣಿಗೆ ಹೊಂದಿತು ಅನ್ನುವ ಒಂದು ಸೂಕ್ಷ್ಮ ಒಳನೋಟಗಳನ್ನು ಇದರಲ್ಲಿ ನೀಡ್ತಾರೆ. ಆನಂತರ ಕನ್ನಡ ಸಾಹಿತ್ಯಕ್ಕೆ ಮುಖ್ಯ ಪ್ರೇರಣೆಗಳೇನಾಗಿದ್ದು ಅನ್ನೋದನ್ನು ಚರ್ಚೆ ಮಾಡ್ತಾರೆ. ಎಲ್ಲದರ ಜೊತೆಗೆ ಕನ್ನಡ ಕವಿಗಳ ವಸ್ತು, ತಂತ್ರ, ಕಾವ್ಯಕಲ್ಪನೆ ಇವುಗಳನ್ನು ಸಹ ಇದರಲ್ಲಿ ಚರ್ಚಿಸ್ತಾರೆ. ಅಂದರೆ ಹೇಗೆ ಒಬ್ಬ ಕವಿ ವಸ್ತುವನ್ನು ಆಯ್ದುಕೊಳ್ತಿದ್ದ, ಆಯ್ದುಕೊಂಡ ವಸ್ತುಗೆ ಅದನ್ನು ಪ್ರೆಸೆಂಟ್ ಮಾಡೋಕ್ಕೆ ಆಯ್ದುಕೊಂಡ ತಂತ್ರ ಏನು, ಆ ವಸ್ತುವನ್ನು ಪ್ರೆಸೆಂಟ್ ಮಾಡೋಕ್ಕೆ ತಂತ್ರ ಏನು, ಅವ್ರ ಕಲ್ಪನೆ ಏನಾಗಿತ್ತು, ಹೀಗೆ ಇವರು ಚರ್ಚೆ ಮಾಡಿದ್ದನ್ನು ನಾವು ಗಮನಿಸ್ತೇವೆ. ಇದರಲ್ಲಿ ಇನ್ನೊಂದು ಮುಖ್ಯವಾದ ಲೇಖನ ಯಾವುದಿದೆ ಅಂದರೆ ಕನ್ನಡ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ ಅನ್ನುವ ಒಂದು ಭಾಳ ಇಂಪಾರ್ಟೆಂಟ್ ಆದ ಲೇಖನ ಇರುವುದನ್ನು ನಾವು ಗಮನಿಸ್ತೇವೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಮುಖ್ಯ ರೂಪಗಳಲ್ಲಿ ಒಂದಾದ ವಚನ ಸಾಹಿತ್ಯದ ಕುರಿತು ನಾವು ಅಧ್ಯಯನ ಮಾಡಬೇಕಾದ್ರೆ ಓದಲೇಬೇಕಾದ ಪುಸ್ತಕ ಯಾವುದಂದರೆ ವಚನ ಸಾಹಿತ್ಯ ಅಂತೇಳಿ ಎಂ ಚಿದಾನಂದ ಮೂರ್ತಿಯವರ ಪುಸ್ತಕ. ಇದರಲ್ಲಿ ವಚನ ಸಾಹಿತ್ಯದ ಉಗಮ, ಅದರ ಹಿನ್ನೆಲೆ, ರಾಜಕೀಯ ಸಾಮಾಜಿಕ ಹಿನ್ನೆಲೆಗಳನ್ನು ನಾವು ಗಮನಿಸ್ತೇವೆ. ಅದರ ಜೊತೆಗೆ ಪ್ರಮುಖ ವಚನಕಾರರು, ವಚನಕಾರ್ತಿಯರು, ಒಟ್ಟು ವಚನ ಸಾಹಿತ್ಯದ ಒಂದು ಸಮೀಕ್ಷೆಯನ್ನು ಇದರಲ್ಲಿ ಮಾಡ್ತೇವೆ. ಅದರ ಜೊತೆಗೆ ವಚನಕಾರರ ಅಂಕಿತಗಳೇನು, ಅವರು ಊರು ಯಾವುದಾಗಿತ್ತು, ಅವರು ಎಲ್ಲ ಪರಿಚಯವನ್ನು ನಾವು ಇದರಲ್ಲಿ ಕಾಣ್ತೇವೆ. ಅಂದರೆ ಆ ವಚನಕಾರರ ವೃತ್ತಿ ಹಿಡಿದು ಅವರ ಜೀವನ, ಅವರ ಸಾಧನೆಗಳು, ಅವರ ಪ್ರಮುಖ ವಚನಗಳು ಎಲ್ಲವನ್ನು ಈ ಪುಸ್ತಕದಲ್ಲಿ ಕಾಣ್ಬೋದು. ಇದರ ಜೊತೆಗೆ ಕೆ ಮರುಳಸಿದ್ದಪ್ಪನವರ ವಚನ ಕಮ್ಮಟ ಪುಸ್ತಕವನ್ನು ಸಹ ಗಮನಿಸ್ಬೋದು. ಇನ್ನೊಂದು ಮುಖ್ಯ ಪುಸ್ತಕ ಅಂದರೆ ಕೆ ಮರುಳಸಿದ್ದಪ್ಪನವರ ಷಟ್ಪದಿ ಸಾಹಿತ್ಯ ಅಂತ. ಇದು ಷಟ್ಪದಿ ಸಾಹಿತ್ಯ ಏನು ಈ ಪುಸ್ತಕ ಇದೆಯಲ್ಲ, ಇದರಲ್ಲಿ ಷಟ್ಪದಿಯ ಕುರಿತು ಒಂದು ಸಮಗ್ರವಾದ ವಿವರಣೆ ಮತ್ತು ವಿಶ್ಲೇಷಣೆ ಇರುವುದನ್ನು ನಾವು ಗಮನಿಸ್ತೇವೆ. ಅಂದರೆ ಆ ಷಟ್ಪದಿ ಹುಟ್ಟು, ಬೆಳವಣಿಗೆ, ಪ್ರಮುಖ ಷಟ್ಪದಿಯನ್ನು ಬರೆದ ಕವಿಗಳು, ಹೀಗೆ ಇದರಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಅದೇ ರೀತಿಯಾದ ಇನ್ನೊಂದು ಪುಸ್ತಕ ಕೀರ್ತನ ಸಾಹಿತ್ಯ ಅಂತೇಳಿ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ಈ ಪುಸ್ತಕದಲ್ಲಿ ಕೀರ್ತನ ಸಾಹಿತ್ಯ ಉಗಮ, ಲಕ್ಷಣ, ಕೀರ್ತನ ಸಾಹಿತ್ಯದ ಪ್ರೇರಣೆಗಳು, ಪ್ರಮುಖ ಕೀರ್ತನಕಾರರ ಕುರಿತು ಇವರು ಚರ್ಚೆ ಮಾಡ್ತಾರೆ. ಹೀಗೆ ಒಂದು ಇವು ಯಾಕೆಂದರೆ ಸ್ಪೆಸಿಫಿಕ್ಕಾಗಿ ಇವು ಯಾಕೆ ಓದಬೇಕಂದ್ರೆ ಒಂದು ಸಲ ನಾವು ಇವು ಓದಿ ಸರಿಯಾಗಿ ನೋಟ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ಓದುವ ಅವಶ್ಯಕತೆ ಇರಲ್ಲ. ಅಂದರೆ ಕನ್ನಡ ಸಾಹಿತ್ಯ ಚರಿತ್ರೆಯ ಒಂದು ಪುಸ್ತಕದಲ್ಲಿ ಒಂದು ರೂಪದ ಬಗ್ಗೆ, ಒಂದು ಸಾಹಿತ್ಯ ರೂಪದ ಬಗ್ಗೆ ದೀರ್ಘವಾದ ವಿವರಣೆಗಳು ಇರುವುದಿಲ್ಲ. ಹೀಗಾಗಿ ಒಂದು ಸಾಹಿತ್ಯ ರೂಪದ ಬಗ್ಗೆ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಈ ರೀತಿಯಾದ ಒಂದು ರೂಪದ ಮೇಲೆ ಬಂದಂತಹ ಬೇರೆ ಬೇರೆ ಪುಸ್ತಕಗಳನ್ನು ನಾವು ಅವಶ್ಯಕವಾಗಿ ಓದಲೇಬೇಕಾಗ್ತದೆ. ಇನ್ನೊಂದು ಪುಸ್ತಕ ಅಂದರೆ ತ್ರಿಪದಿ ರಗಳೆ ಜನಪದ ಸಾಹಿತ್ಯ ಅಂತ. ಇದು ಕಾಳೇಗೌಡ ನಾಗವಾರ್ ಅವರ ಪುಸ್ತಕವಾಗಿದೆ. ಇದು ತ್ರಿಪದಿ ಅನ್ನೋದು ಹೇಗೆ ಒಂದು ಜನತೆಯ ಹಾಡಾಗಿತ್ತು, ಅದು ಹೇಗೆ ಬೆಳೆದು ಬಂತು ನಮ್ಮ ನಾಡಿನಲ್ಲಿ ಅನ್ನೋದನ್ನು ಇದರಲ್ಲಿ ಇವರು ಬರಿತಾ ಹೋಗ್ತಾರೆ. ಅದ್ರ ಜೊತೆಗೆ ಶಾಸನಗಳಲ್ಲಿ ಇರುವ ತ್ರಿಪದಿ ಆಗಿರ್ಬೋದು, ರಗಳೆ ಆಗಿರ್ಬೋದು, ಆ ಜನಪದ ಸಾಹಿತ್ಯ, ಜನಪದ ಅಧ್ಯಯನ ಅಂದ್ರೇನು, ಈ ರೀತಿಯ ಭಾಳಷ್ಟು ಅಂಶಗಳನ್ನು ಇದರಲ್ಲಿ ಚರ್ಚೆ ಮಾಡ್ತಾರೆ. ಇನ್ನೊಂದು ಮುಖ್ಯ ಪುಸ್ತಕ ಅಂದರೆ ಹಳಗನ್ನಡ ಸಾಹಿತ್ಯ ಸಮೀಕ್ಷೆ ಅಂಥೇಳಿ ಎಚ್.ಎಸ್. ಶ್ರೀಮತಿಯವರ ಪುಸ್ತಕ. ಈ ಪುಸ್ತಕದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಹೇಗೆ ಹೇಗೆ ಸಾಹಿತ್ಯ ಚರಿತ್ರೆ ಅಧ್ಯಯನಗಳಾಗಿದ್ದಾವೆ ಅನ್ನೋದು ಕುರಿತು ಇವರು ಸಂಶೋಧನೆಯನ್ನು ಮಾಡಿದ್ದಾರೆ. ಇಷ್ಟು ಹಳೆಗನ್ನಡ ಮತ್ತು ಮಧ್ಯಕಾಲೀನ ಸಾಹಿತ್ಯಕ್ಕೆ ಸಂಬಂಧಿಸಿದಾದರೆ, ಇನ್ನು ಆಧುನಿಕ ಕನ್ನಡ ಸಾಹಿತ್ಯ, ಅದರಲ್ಲಿ ಗದ್ಯ ಮತ್ತು ಕಾವ್ಯಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನು ಗಮನಿಸೋಣ. ಇಲ್ಲಿ ಮುಖ್ಯವಾಗಿ ನಾವು ಎಲ್ಲ ಪಠ್ಯಕ್ರಮವನ್ನು ಗಮನಿಸಿದಾಗ ಆ ವಸಾಹತುಶಾಹಿ ಚರಿತ್ರೆ ಮತ್ತು ಆ ಮಿಷನರಿಗಳ ಕೊಡುಗೆ ಆಗಿರ್ಬೋದು, ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳು, ಅಲ್ಲಿಯ ಪರಿಕಲ್ಪನೆ, ಪ್ರಮುಖ ಕವಿಗಳು, ಭಾರತೀಯ ಮತ್ತು ಪಾಶ್ಚಾತ್ಯ ತಾತ್ವಿಕ ಚಿಂತನೆಗಳು. ಆನಂತರ ಗದ್ಯಕ್ಕೆ ಬಂದಾಗ ಕತೆ, ಕಾದಂಬರಿ, ನಾಟಕ, ಜೀವನ ಚರಿತ್ರೆ, ಆತ್ಮಕಥೆ, ಪ್ರವಾಸ ಕಥನ, ಮಹಾಕಾವ್ಯ ಇವುಗಳ ಕುರಿತಾದ ಚರ್ಚೆಗಳನ್ನು ಗಮನಿಸ್ತೇವೆ. ಈ ಪಠ್ಯಕ್ರಮದ ಹಿನ್ನೆಲೆಯಲ್ಲಿ ನಾವು ಓದಲೇಬೇಕಾದ ಕೆಲವೊಂದು ಪುಸ್ತಕಗಳು ಹೀಗೆ ನಾವು ನೋಡ್ಬೋದು. ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಅಧ್ಯಯನ ಮಾಡುವ ಪ್ರತಿಯೊಬ್ಬರಿಗೂ ಮುಖ್ಯವಾಗಿ ಓದಲೇಬೇಕಾದ ಪುಸ್ತಕ ಯಾವುದಂದರೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆ, SL Sheshagiri Rao ಅವ್ರದ್ದು. ಈ ಪುಸ್ತಕ ಯಾಕೆ ನಮಗೆ ಇಂಪಾರ್ಟೆಂಟ್ ಆಗ್ತದಂದರೆ, ಆಧುನಿಕ ಕನ್ನಡ ಸಾಹಿತ್ಯ, ಅದರ ಇತಿಹಾಸ, ಅಲ್ಲಿನ ರೂಪಗಳು, ಅಲ್ಲಿಯ ಪರಿಕಲ್ಪನೆಗಳು ಅಥವಾ ಅದು ಬೆಳವಣಿಗೆ ಹೊಂದಿದ ಕ್ರಮ, ಇವೆಲ್ಲವನ್ನು ಇದರಲ್ಲಿ ಕಟ್ಟಿಕೊಡ್ತಾರೆ. ಈ ಪುಸ್ತಕ ನಮಗೆ ಯಾಕೆ ಭಾಳ ಇಂಪಾರ್ಟೆಂಟ್ ಆಗ್ತದಂದರೆ, ಆಧುನಿಕ ಕನ್ನಡ ಸಾಹಿತ್ಯ ಭಾಳಷ್ಟು ವೈವಿಧ್ಯತೆಯಿಂದ ತುಂಬಿಕೊಂಡಿತ್ತು. ಅಲ್ಲಿ ಬೇರೆ ಬೇರೆ ಪ್ರಕಾರದ ಸಾಹಿತ್ಯಗಳು, ಭಾಳಷ್ಟು ಜನ ಕವಿಗಳು, ಬರವಣಿಗೆಗಾರರು ಬಂದಿದ್ದನ್ನು ಗಮನಿಸ್ತೇವೆ. ಇವರೆಲ್ಲರನ್ನು ಸಮೀಕ್ಷೆ ಮಾಡಿ ಒಂದು ಪುಸ್ತಕದಲ್ಲಿ ಕಟ್ಟಿಕೊಡುವುದಿಲ್ಲ, ತುಂಬ ಕಷ್ಟದ ಕೆಲಸ. ಅಂಥ ಕೆಲಸವನ್ನು ಅತ್ಯಂತ ಶ್ರದ್ಧೆಯಿಂದ ಮತ್ತು ತುಂಬ ಚೆನ್ನಾಗಿ ನಿರ್ವಹಿಸಿರುವ ಪುಸ್ತಕ ಯಾವುದಂದರೆ ಅದು ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಅಂತ. ಇಲ್ಲಿ ಕೇವಲ ಕವಿಗಳ ಕೃತಿಗಳ ಪರಿಚಯ ಅಷ್ಟೇ ಇರದೆ ಆ ಕೃತಿಗಳ ಕುರಿತು, ಕವಿಗಳ ಕುರಿತು, ಆ ಸಾಹಿತ್ಯ ಪ್ರಕಾರದ ಕುರಿತು ಒಳನೋಟವನ್ನು ನೀಡುವಂಥ ವಿಶ್ಲೇಷಣಾತ್ಮಕ ಬರಹಗಳಿವೆ. ಹೀಗಾಗಿ ಇದೊಂದು ಭಾಳ ಮಹತ್ವದ ಪುಸ್ತಕ ಆಗ್ತದೆ. ಇಲ್ಲಿ ಹೊಸಗನ್ನಡ ಸಾಹಿತ್ಯದ ಆರಂಭದ ಕಾಲ ಆಗಿರ್ಬೋದು, ಹೊಸಗನ್ನಡ ಸಾಹಿತ್ಯದ ಪ್ರೇರಣೆಗಳಾಗಿರ್ಬೋದು, ಘಟ್ಟಗಳಾಗಿರ್ಬೋದು, ಅದರ ಜೊತೆಗೆ ಆ ಹೊಸಗನ್ನಡ ಸಾಹಿತ್ಯದ ರೂಪಗಳಾಗಿರ್ಬೋದು, ಇಂಥವುಗಳನ್ನು ಭಾಳ ಒಂದು ವಿಮರ್ಶಾತ್ಮಕವಾಗಿ ಮತ್ತು ವಿದ್ವತ್ಪೂರ್ಣವಾಗಿ ಇದರಲ್ಲಿ ಚರ್ಚೆ ಮಾಡಿದ್ದಾರೆ. ಹೀಗಾಗಿ ಎಲ್ಲರೂ ಆಧುನಿಕ ಕನ್ನಡ ಸಾಹಿತ್ಯವನ್ನು ಅರಿತುಕೊಳ್ಬೇಕೆನ್ನುವರು ಕಡ್ಡಾಯವಾಗಿ ಮತ್ತು ಖಂಡಿತವಾಗಿ ಓದಲೇಬೇಕಾದ ಪುಸ್ತಕ ಯಾವುದಂದರೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕವನ್ನು. ಇನ್ನೊಂದು ಪುಸ್ತಕ ಹೊಸಗನ್ನಡ ಅರುಣೋದಯ ಅಂತ ಶ್ರೀನಿವಾಸ ಹಾವನೂರವರ ಒಂದು ಪುಸ್ತಕ. ಇದು ಕನ್ನಡದ ಒಂದು ಮೇರು ಕೃತಿ ಅಂತ ಹೇಳ್ಬೋದು. ಅಂದರೆ ಹೊಸಗನ್ನಡ ಸಾಹಿತ್ಯ ಏನಿದೆಯಲ್ಲ ಅದರ ಕುರಿತು ಹಲವು ಮಹತ್ವದ ಒಳನೋಟಗಳನ್ನು ಈ ಕೃತಿ ನಮಗೆ ಕಟ್ಟಿ ಕೊಡ್ತದೆ. ಅಂದರೆ ಏನು ಹಳಗನ್ನಡ ಮುಗಿದು ಹೊಸಗನ್ನಡ ಅರುಣೋದಯ ಸಂದರ್ಭದಲ್ಲಿನ ವಿವಿಧ ಅಂಶಗಳನ್ನು, ಆ ಕಾಲದ ಸಂದರ್ಭಗಳನ್ನು ಭಾಳ ಅಧಿಕೃತವಾಗಿ ಈ ಒಂದು ಕೃತಿ ನಮಗೆ ಕಟ್ಟಿಕೊಡ್ತದೆ. ಹೀಗಾಗಿ ಇದೊಂದು ಅಪರೂಪದ ಆಕರ ಗ್ರಂಥವಾಗಿದೆ. ಇದರಲ್ಲಿ ನಾವು ಸಾಹಿತ್ಯ ಚರಿತ್ರೆ ಜೊತೆಗೆ ಆ ಮುದ್ರಣ ಆಗಿರ್ಬೋದು, ನಮ್ಮಲ್ಲಿ ಹೇಗೆ ಗ್ರಂಥೋದ್ಯಮ ಪ್ರಾರಂಭವಾಯಿತು, ಆಮೇಲೆ ಶಿಕ್ಷಣ ರಂಗ ಮತ್ತು ಸಾಹಿತ್ಯ ವಿಕಾಸ ಹೇಗಾಯಿತು, ಅಲ್ಲಿ ಮಿಷನರಿ ಕಾರ್ಯಗಳೇನಾಗಿದ್ದು, ಅವರ ಸಾಹಿತ್ಯವನ್ನು ಬೆಳೆಸಲು ಅವರ ಒಂದು ಕೊಡುಗೆ ಏನಾಗಿತ್ತು, ಆ ಬ್ರಿಟಿಷ್ ಅಧಿಕಾರಿಗಳ ಒಂದು ಕಾರ್ಯ ಏನಾಗಿತ್ತು, ಇಂಥ ಭಾಳಷ್ಟು ಅಂಶಗಳನ್ನು ಹೇಳ್ತಾ ಹೇಳ್ತಾ ಆ ಒಂದು ಭಾಷೆಯ ಅಭ್ಯಾಸದ ಕುರಿತು ಮಾತಾಡ್ತಾರೆ. ಅದ್ರ ಜೊತೆಗೆ ಆ ಹೊಸ ಕವಿತೆ, ನಾಟಕಗಳು, ಈ ಭಾಳಷ್ಟು ವಿಷಯಗಳು ಇದರಲ್ಲಿ ಚರ್ಚೆ ಮಾಡ್ತಾರೆ. ಭಾಳ ದೊಡ್ಡದಾದ ಒಂದು ಗ್ರಂಥ ಆಗಿದೆ. ಹೊಸಗನ್ನಡ ಸಾಹಿತ್ಯ ಕುರಿತು ಆಳವಾಗಿ ತಿಳಿದುಕೊಳ್ಬೇಕನ್ನೋರಿಗೆ, ಅಧ್ಯಯನ ಮಾಡಬೇಕನ್ನೋರಿಗೆ ಒಂದು ಮಹತ್ವದ ಆಕರ ಗ್ರಂಥವಾಗಿ ಇದನ್ನು ನಾವು ಗ್ರಹಿಸ್ಬೋದು. ಹೊಸಗನ್ನಡ ಸಾಹಿತ್ಯ ಉಗಮ ಮತ್ತು ವಿಕಾಸ ಎನ್ನುವ ಹರಿಕೃಷ್ಣ ಭರಣಿಯವರ ಪುಸ್ತಕವನ್ನು ಸಹ ನಾವು ಗಮನಿಸ್ಬೋದು. ಇದು ಒಟ್ಟು ಹೊಸಗನ್ನಡ ಸಾಹಿತ್ಯವನ್ನು ಹೊಸ ವಿಧಾನದ ಮೂಲಕ ಕಟ್ಟಿಕೊಡುವ ಒಂದು ಪ್ರಯತ್ನ ಮಾಡಿದ ಪುಸ್ತಕವಾಗಿದೆ. ಹೀಗಾಗಿ ಇದನ್ನು ನಾವು ಮುಖ್ಯವಾಗಿ ಗಮನಿಸಬೇಕಾಗ್ತದೆ. ಇದರ ಜೊತೆಗೆ ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆ ಮುಂಬೆಳಗು ಎನ್ನುವ ಎ.ವಿ. ನಾವಾಡ್ ಅವರ ಪುಸ್ತಕವನ್ನು ಸಹ ನಾವು ಗಮನಿಸ್ಬೋದು. ಇನ್ನೊಂದು ಮಹತ್ವದ ಪುಸ್ತಕ 20ನೇ ಶತಮಾನದ ಸಾಹಿತ್ಯ ಘಟ್ಟಗಳು ಅಂತ. ಈ ಪುಸ್ತಕವನ್ನು ಬಸವರಾಜ್ ಸಾದರ್ ಅವರು ಸಂಪಾದನೆ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಹೊಸಗನ್ನಡ ಸಾಹಿತ್ಯದ ಇತಿಹಾಸವನ್ನು ವಿವಿಧ ಘಟ್ಟಗಳಲ್ಲಿ ವಿಂಗಡಿಸಿ ಕಟ್ಟಿಕೊಡುವ ಒಂದು ಪ್ರಯತ್ನದ ಭಾಗವಾಗಿ ಈ ಪುಸ್ತಕ ಮೂಡಿ ಬಂದಿದೆ. ಅದರ ಜೊತೆಗೆ ಹೊಸಗನ್ನಡ ಸಾಹಿತ್ಯವನ್ನು ಅರಿತುಕೊಳ್ಳಲು ಗಮನಿಸಲೇಬೇಕಾದ ಇನ್ನೆರಡು ಪುಸ್ತಕಗಳೆಂದರೆ ಶತಮಾನದ ಕನ್ನಡ ಸಾಹಿತ್ಯ ಅಂತ. ಇದು GH Nayak ಅವರು ಸಂಪಾದಿಸಿದ್ದಾರೆ. ಈ ಪುಸ್ತಕದಲ್ಲಿ ಕಾವ್ಯ, ನಾಟಕ, ಕಾದಂಬರಿಗಳ ಪ್ರಕಾರಗಳನ್ನು ಕುರಿತು ಇವರು ಚರ್ಚೆ ಮಾಡ್ತಾರೆ. ಸುಮಾರು 25 ವರ್ಷಗಳ ಕಾಲಾವಧಿಯ ವಿವಿಧ ಬರವಣಿಗೆಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಿದ್ದನ್ನು ಗಮನಿಸ್ಬೋದು. ಇನ್ನು ಎರಡನೇ ಸಂಪುಟದಲ್ಲಿ ವಿಮರ್ಶೆ, ಸಂಶೋಧನೆ, ಜಾನಪದ ಸಾಹಿತ್ಯ, ಪ್ರವಾಸ ಸಾಹಿತ್ಯ, ವಿಜ್ಞಾನ, ಆತ್ಮಕತೆ, ಜೀವನ ಚರಿತ್ರೆ ಹೀಗೆ ಬೇರೆ ಬೇರೆ ವಿಷಯಗಳನ್ನು ವಿಶ್ಲೇಷಣೆ ಮಾಡಿದ್ದನ್ನು ನಾವು ಗಮನಿಸಬೇಕಾಗ್ತದೆ. ಆಧುನಿಕ ಕನ್ನಡ ಸಾಹಿತ್ಯದ ಮಹತ್ವದ ಸಾಹಿತ್ಯ ಪ್ರಕಾರಗಳಾದ ಕಾದಂಬರಿ ಮತ್ತು ಕತೆ ಕುರಿತು GS Amur ಅವರು ಎರಡು ಮಹತ್ವದ ಪುಸ್ತಕಗಳನ್ನು ಬರೀತಾರೆ. ಒಂದು ಕನ್ನಡ ಕಥನ ಸಾಹಿತ್ಯ ಕಾದಂಬರಿ, ಇನ್ನೊಂದು ಕನ್ನಡ ಕಥನ ಸಾಹಿತ್ಯ ಕತೆ ಅಂತ ಎರಡು ಪುಸ್ತಕಗಳನ್ನು ಬರೀತಾರೆ. ಈ ಎರಡು ಪುಸ್ತಕಗಳು ತುಂಬ ಆಳವಾಗಿ ಅಧ್ಯಯನ ಮಾಡಿ ರಚಿಸಿದ ಕೃತಿಗಳಾಗಿವೆ. ಒಂದು ಆಧುನಿಕ ಕನ್ನಡ ಸಾಹಿತ್ಯದ ರೂಪಗಳನ್ನು ಅರಿಬೇಕಂದ್ರೆ, ಒಂದು ಸಾಹಿತ್ಯ ಪ್ರವೇಶ ಪಡೆದಾಗ ಹೇಗೆ ವಿಮರ್ಶೆ ಮಾಡಬೇಕು, ಹೇಗೆ ಒಂದು ಕೃತಿಯನ್ನು ಅರಿಬೇಕು ಅಂತ ನಮಗೆ ತಿಳುವಳಿಕೆ ಬರಬೇಕಾದ್ರೆ ಓದಲೇಬೇಕಾದ ಕೃತಿಗಳಾಗಿವೆ ಎರಡನ್ನು ನಾವು ಗಮನಿಸ್ಬೋದು. ಇನ್ನೊಂದು ಪುಸ್ತಕ ಸಾಲು ದೀಪಗಳು ಅಂತ. ಇದನ್ನು GS Siddalingaiah ಅವರು, AH ಕೃಷ್ಣಯ್ಯ ಅವರು ಸಂಪಾದನೆ ಮಾಡ್ತಾರೆ. ಇದರಲ್ಲಿ ಬೇರೆ ಬೇರೆ ಆಧುನಿಕ ಕನ್ನಡ ಕವಿಗಳ ಒಂದು ಬದುಕನ್ನು, ಅವರ ಬರವಣಿಗೆಯನ್ನು ಗಮನಿಸ್ತೇವೆ. ಸುಮಾರು 65ಕ್ಕಿಂತಲೂ ಹೆಚ್ಚಿನ ಜನರ ಒಂದು ಅವರ ವ್ಯಕ್ತಿತ್ವಗಳು ಜೊತೆಗೆ ಅವರ ಸಾಹಿತ್ಯ ಸಾಧನೆಯ ಸಮೀಕ್ಷೆಯನ್ನು ಈ ಕೃತಿಯಲ್ಲಿ ನಾವು ಕಾಣ್ಬೋದು. ಇಲ್ಲಿ ನಾವು ಹೇಗೆ ಕಾದಂಬರಿ ಕಥೆಯನ್ನು ನೋಡಿದೇವಲ್ಲ, ನಾಟಕದ ಬಗ್ಗೆ ನಾವು ಅರಿಯಲೇಬೇಕಂದ್ರೆ ಓದಲೇಬೇಕಾದ ಪುಸ್ತಕ ಯಾವುದಂದರೆ ಆಧುನಿಕ ಕನ್ನಡ ನಾಟಕ ಅಂತೇಳಿ ಕೆ. ಮರುಳಸಿದ್ದಪ್ಪನವರ ಪುಸ್ತಕ. ಇದು ಏನು ಒಂದು ವಿಮರ್ಶಾ ಕೃತಿಯಾಗಿದ್ದು, ಆ ರಂಗಭೂಮಿಯ ವಿವಿಧ ಅಂಶಗಳನ್ನು ತಿಳಿದುಕೊಳ್ಬೇಕನ್ನೋರಿಗೆ, ಅದರ ಸಾಧ್ಯತೆಗಳನ್ನು ಹುಡುಕಾಟ ಮಾಡುವವರಿಗೆ, ನಾಟಕ ಬೆಳೆದು ಬಂದ ಪರಿಯನ್ನು ಗಮನಿಸಬೇಕ ಎಂದುಕೊಂಡವರು ಓದಲೇಬೇಕಾದ ಒಂದು ಕೃತಿಯಾಗಿ ನಾವು ಇದನ್ನು ಗಮನಿಸ್ಬೋದು. ಇದರ ಜೊತೆಗೆ GH Nayak ಸಂಪಾದನೆ ಮಾಡಿರುವ ಹೊಸಗನ್ನಡ ಕವಿತೆ ಎನ್ನುವ ಒಂದು ಪುಸ್ತಕವನ್ನು ಗಮನಿಸಬೇಕಾಗ್ತದೆ. ಹೇಗೆ ನಾವು ಕತೆ, ಕಾದಂಬರಿ, ನಾಟಕವನ್ನು ಗಮನಿಸಿದ್ದೇವಲ್ಲ ಹಾಗೆ ಇಲ್ಲಿ ಇದು ಯಾಕೆ ನಮಗೆ ಇಂಪಾರ್ಟೆಂಟ್ ಆಗ್ತದೆ ಅಂದರೆ, ನಮ್ಮ ಹೊಸಗನ್ನಡ ಕವಿತೆ ಮುಟ್ಟಿದ ವಿವಿಧ ಹಂತಗಳು, ಅದರ ವಿವಿಧ ಮಜಲುಗಳನ್ನು ನಾವು ತಿಳ್ಕೊಳ್ಬೇಕಂದ್ರೆ ಈ ಕೃತಿಯನ್ನು ಓದಲೇಬೇಕಾಗ್ತದೆ. ಅಂದರೆ ಆಯಾ ಕಾಲಘಟ್ಟವನ್ನು ಪ್ರತಿನಿಧಿಸುವಂಥ ಭಾಳಷ್ಟು ಕವಿತೆಗಳನ್ನು ಇದರಲ್ಲಿ ತಂದು ಇವರು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ಒಂದು ಶತಮಾನದ ಏನು ಕನ್ನಡ ಕಾವ್ಯದ ಒಂದು ಹಾದಿ ಇದೆಯಲ್ಲ, ಅದರ ಒಂದು ಜರ್ನಿ ಇದೆಯಲ್ಲ, ಅದನ್ನು ತಿಳ್ಕೊಬೇಕಂದ್ರೆ ನಾವು ಈ ಕೃತಿಯನ್ನು ಓದಬೇಕಾಗ್ತದೆ. ಇಲ್ಲಿ ಈ ಕೃತಿ ನಮ್ಗೆ ಯಾಕೆ ಭಾಳ ಇಂಪಾರ್ಟೆಂಟ್ ಆಗ್ತದೆ ಅಂದರೆ, ಒಂದು ಕವಿಗಳ ಭಾಷೆ ಆಗಿರ್ಬೋದು, ಅವರ ಒಂದು ಜೀವನ ದರ್ಶನ ಆಗಿರ್ಬೋದು, ಒಟ್ಟು ಕನ್ನಡ ಸಾಹಿತ್ಯದ ಅಥವಾ ಕನ್ನಡ ಕಾವ್ಯದ ಚರಿತ್ರೆಯನ್ನು, ಅದರ ಇತಿಹಾಸನ, ಅದು ಬೆಳೆದು ಬಂದ ಬಗೆಯನ್ನು ನಾವು ಗಮನಿಸಬೇಕಾದ್ರೆ, ತಿಳ್ಕೋಬೇಕಾದ್ರೆ ಓದಲೇಬೇಕಾದ ಕೃತಿಯಾಗಿ ನಾವು ಈ ಕೃತಿಯನ್ನು ಗಮನಿಸಬೇಕಾಗ್ತದೆ. ಇನ್ನೊಂದು ಹೊಸಗನ್ನಡ ಕವಿತೆ ಮೇಲೆ ಇಂಗ್ಲೀಷ್ ಕಾವ್ಯದ ಪ್ರಭಾವ ಅನ್ನುವ ಪುಸ್ತಕ. ಅನಂತನಾರಾಯಣ ಅವರ ಈ ಪುಸ್ತಕ ನಮಗೆ ಹೇಗೆ ಇಂಗ್ಲೀಷ್ ಸಾಹಿತ್ಯ ಹೇಗೆ ಕನ್ನಡ ಕವಿಗಳ ಮೇಲೆ ಪ್ರಭಾವ ಬೀರಿದೆ ಅಥವಾ ಅವರಲ್ಲಿ ಹೊಸ ಆಲೋಚನೆಯನ್ನು ಹುಟ್ಟಿಸಿದೆ, ಅದರ ಸ್ವರೂಪವೇನು, ಇಂಥ ಭಾಳಷ್ಟು ಚರ್ಚೆಗಳನ್ನು ಇದರಲ್ಲಿ ಮಾಡ್ತಾರೆ. ಇದು ಒಂದು ಭಾಳ ವಿಶಿಷ್ಟವಾದ ಗ್ರಂಥವಾಗಿದೆ. ಇದನ್ನು ಸಹ ನಾವು ಖಂಡಿತವಾಗಿ ಓದಲೇಬೇಕು. ಇದರ ಜೊತೆಗೆ ಕನ್ನಡ ಸಾಹಿತ್ಯ ಸಂಗಾತಿ ಅಂತ ಹೇಳಿ ಬರಗೂರು ರಾಮಚಂದ್ರಪ್ಪ ಅವರು ಸಂಪಾದನೆ ಮಾಡಿರುವ ಪುಸ್ತಕವನ್ನು ನಾವು ಗಮನಿಸಬೇಕಾಗ್ತದೆ. ಯಾಕೆಂದರೆ ಇದು ಒಟ್ಟು ಒಂದು ಪ್ರಾಚೀನ ಸಾಹಿತ್ಯ ಪರಂಪರೆಯನ್ನು ಹಿಡಿದು ಇಲ್ಲಿಯವರೆಗಿನ ವಿವಿಧ ಅಂಶಗಳನ್ನು ಕವರ್ ಮಾಡ್ತದೆ. ಹೀಗಾಗಿ ಕನ್ನಡ ಸಾಹಿತ್ಯದ ಒಂದು ಸಮಗ್ರ ಪಕ್ಷಿನೋಟವನ್ನು ನಾವು ಇದರಲ್ಲಿ ಕಾಣ್ಬೋದಾಗಿದೆ. ಈ ಎಲ್ಲ ಪುಸ್ತಕಗಳ ಜೊತೆಗೆ ನಾವು ಗಮನಿಸಲೇಬೇಕಾದ ಪುಸ್ತಕಗಳು ಯಾವುವು ಅಂದರೆ, ಕನ್ನಡ ಸಾಹಿತ್ಯ ಚರಿತ್ರೆ ದೃಷ್ಟಿಯಿಂದ ಕರ್ನಾಟಕದ ವಿವಿಧ ವಿಶ್ವವಿದ್ಯಾಲಯಗಳು ಪ್ರಕಟ ಮಾಡಿರುವ ಸಮಗ್ರ ಸಾಹಿತ್ಯ ಸಂಪುಟಗಳು. ಈಗ ನಾವು ಈ ಮೇಲಿನ ಪುಸ್ತಕಗಳನ್ನೇನು ಗಮನಿಸ್ತೇವಲ್ಲ, ಅವೆಲ್ಲ ಒಬ್ಬ ವ್ಯಕ್ತಿಯಿಂದ ರಚಿತವಾದ ಪುಸ್ತಕಗಳಾಗಿದ್ದವು. ಆದರೆ ಒಂದು ಯೋಜನೆ ಮಾಡಿ ಆ ಯೋಜನೆಗಳ ಮೂಲಕ ರಚಿತವಾದ ಸಮಗ್ರ ಸಾಹಿತ್ಯ ಸಂಪುಟಗಳು ಇಡೀ ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬೇರೆ ಬೇರೆ ನೆಲೆಗಳಿಂದ ಕಟ್ಟಿಕೊಡುವ ಒಂದು ಪ್ರಯತ್ನವನ್ನು ಮಾಡಿವೆ. ಇವುಗಳನ್ನು ಸಹ ನಾವು ಗಮನಿಸ್ಬೋದು. ಅದರಲ್ಲಿ ಮುಖ್ಯವಾಗಿ ಸಮಗ್ರ ಕನ್ನಡ ಸಾಹಿತ್ಯ ಸಂಪುಟಗಳು ಅನ್ನುವ ಕನ್ನಡ ಅಧ್ಯಯನ ಕೇಂದ್ರ ಬೆಂಗಳೂರು ವಿಶ್ವವಿದ್ಯಾಲಯದ ಸಂಪುಟಗಳು. ಇಲ್ಲಿ ವಿವಿಧ ಲೇಖಕರಿಂದ ಬರೆಸಿದ ವಿದ್ವತ್ಪೂರ್ಣವಾದ ಲೇಖನಗಳಿವೆ. ಆರಂಭದಲ್ಲಿ 11 ಸಂಪುಟಗಳಿರುವುದನ್ನು ನಾವು ಗಮನಿಸ್ತೇವೆ. ಆಮೇಲೆ ಕವಿರಾಜ ಮಾರ್ಗಕಾರರಿದ್ದು ಇಲ್ಲಿನ ಆಧುನಿಕ ಕನ್ನಡದವರೆಗೂ ಹೇಗೆ ಕನ್ನಡ ಸಾಹಿತ್ಯ ಬೆಳೆದು ಬಂತು ಅನ್ನೋದನ್ನು ಭಾಳಷ್ಟು ಲೇಖಕರು ಬಹಳ ಒಂದು ವಿದ್ವತ್ಪೂರ್ಣವಾದ ಲೇಖನವನ್ನು ಇದರಲ್ಲಿ ಬರೆದಿದ್ದಾರೆ. ಇನ್ನೊಂದು ಸಮಗ್ರ ಸಂಪುಟಗಳನ್ನು ನೋಡುವುದಾದರೆ ಸೀಮಾತೀತ ಕನ್ನಡ ಸಾಹಿತ್ಯ ಚರಿತ್ರೆ, ಇದರ ಪ್ರಧಾನ ಸಂಪಾದಕರು ಅರವಿಂದ್ ಮಾಲಗತ್ತಿ. ಇಲ್ಲಿ ಸಂಪುಟ 1ರಲ್ಲಿ ತಾತ್ವಿಕತೆ ಮತ್ತು ವಿಮರ್ಶೆ ಇದೆ. ಸಂಪುಟ 2ರಲ್ಲಿ ಚಳವಳಿ ಇರುವುದನ್ನು ಗಮನಿಸ್ತೇವೆ. ಸಂಪುಟ 3ರಲ್ಲಿ ಜಾನಪದ ಮತ್ತು ಶಾಸನ ಇರುವುದನ್ನು ನಾವು ಗಮನಿಸ್ತೇವೆ. ಅದರ ಜೊತೆಗೆ ಸಂಪುಟ 4ರಲ್ಲಿ ಪ್ರಾಚೀನ ಸಾಹಿತ್ಯ ಇರುವುದನ್ನು ನೋಡ್ತೇವೆ. ಮುಖ್ಯವಾಗಿ ಹಳಗನ್ನಡ ಮತ್ತು ನಡುಗನ್ನಡ ಇರುವುದನ್ನು ಗಮನಿಸ್ತೇವೆ. ಅದೇ ರೀತಿಯಾಗಿ ಸಂಪುಟ 5ರಲ್ಲಿ ಕಾವ್ಯ, ಕತೆ, ಆತ್ಮಕತೆ ಇರುವುದನ್ನು ನೋಡ್ತೇವೆ. ಸಂಪುಟ 6ರಲ್ಲಿ ಕಾದಂಬರಿ, ನಾಟಕ, ಸಂಶೋಧನೆ ಇರುವುದನ್ನು ನಾವು ಗಮನಿಸ್ತೇವೆ. ಇಲ್ಲಿ ಇನ್ನೊಂದು ಮುಖ್ಯವಾದ ಪುಸ್ತಕ ಅಂದರೆ ಕನ್ನಡ ಸಾಹಿತ್ಯ ಚರಿತ್ರೆ ಅಂಥೇಳಿ ಇನ್ನೊಂದು ಸಾಹಿತ್ಯ ಚರಿತ್ರೆ ಸಂಪುಟಗಳನ್ನು ನಾವು ಗಮನಿಸ್ಬೋದು. ಇದರ ಪ್ರಧಾನ ಸಂಪಾದಕರು ಡಾಕ್ಟರ್ ಅಂಬಳಿಕೆ ಹಿರಿಯಣ್ಣನವರು. ಹೀಗೆ ಕನ್ನಡ ಸಾಹಿತ್ಯ ಚರಿತ್ರೆ ಕುರಿತು ಭಾಳಷ್ಟು ಪುಸ್ತಕಗಳನ್ನು ನಾವು ಗಮನಿಸ್ಬೋದು. ಸರ್, ನಾವು ಇವೆಲ್ಲವನ್ನು ಓದಬೇಕಾ ಅಂತ ಭಾಳಷ್ಟು ಜನ ಪ್ರಶ್ನೆ ಮಾಡ್ತಾರೆ. ನೀವು ಯಾವ ಪರೀಕ್ಷೆಗೆ ನೀವು ತಯಾರಿ ಮಾಡ್ಕೋತಿದ್ದೀರಿ ಅನ್ನೋದ್ರ ಮೇಲೆ ಆ ವಿಷಯ ನಿರ್ಧಾರ ಆಗ್ತದೆ. ಜೊತೆಗೆ ಸಾಹಿತ್ಯದಲ್ಲಿ ಸಂಶೋಧನೆ ಮಾಡುವವರು ಕಡ್ಡಾಯವಾಗಿ ಇವುಗಳನ್ನು ಓದಲೇಬೇಕು. ಜೊತೆಗೆ ಒಂದು ಪರೀಕ್ಷೆಯನ್ನು ಕ್ರ್ಯಾಕ್ ಮಾಡುವಾಗ ಕೇವಲ ಒಂದೆರಡು ಪುಸ್ತಕಗಳನ್ನು ಓದಿದರೆ ನೀವು ಅದನ್ನು ಪಾಸ್ ಆಗ್ಬೋದು. ಆದರೆ ಹೈ ರ್ಯಾಂಕಿಂಗ್ ಬರಬೇಕು, ನಾನು ನೆಟ್ನಿಂದ JRF ಆಗಬೇಕು ಅಂತ ನೀವು ಅನ್ಕೊಂಡಿದ್ರೆ ಇದರಲ್ಲಿ ಕೆಲವು ಪುಸ್ತಕಗಳನ್ನು ಕಡ್ಡಾಯವಾಗಿ ಓದಲೇಬೇಕು. ಜೊತೆಗೆ ಇವೆಲ್ಲವನ್ನು ಒಂದು ಸಾರಿ ಗಮನಿಸಿ ನಿಮಗೆ ಬೇಕಾದಂಥ ಒಂದು ನೋಟ್ಸನ್ನು ಮಾಡಿಟ್ಕೊಂಡ್ಬಿಟ್ರೆ ಯಾವ ವಿಷಯಗಳು ಹೊರಗೆ ಉಳಿಯುವುದಿಲ್ಲ. ಅಂದರೆ ನಾನು ಏನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಸಾಹಿತ್ಯ ಚರಿತ್ರೆಯ ಪುಸ್ತಕದಲ್ಲಿ ಬಂದ ಅಂಶ ಇನ್ನೊಂದು ಸಾಹಿತ್ಯ ಚರಿತ್ರೆಯ ಪುಸ್ತಕದಲ್ಲಿ ಬಂದಿರೋದಿಲ್ಲ, ಅಥವಾ ಅವರು ಆ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡಿರುವುದಿಲ್ಲ. ಹೀಗಾಗಿ ನೀವು ಇವೆಲ್ಲವನ್ನು ಖಂಡಿತವಾಗಿ ಗಮನಿಸಲೇಬೇಕಾಗ್ತದೆ. ತುಂಬ ಪುಸ್ತಕಗಳಾದರೂ ಅನಿವಾರ್ಯವಾಗಿ ಕೆಲವೊಮ್ಮೆ ಗಮನಿಸಿದಾಗ ಭಾಳಷ್ಟು ಫಲವನ್ನು ನಾವು ಪಡೆದುಕೊಳ್ಬೋದು. ಹೀಗಾಗಿ ಇದರಲ್ಲಿನ ಕೆಲವು ಪುಸ್ತಕಗಳನ್ನಾದರೂ ನೀವು ಓದಿ. ಇದರಲ್ಲಿ ಕೆಲವು ಪುಸ್ತಕಗಳು ಆನ್ಲೈನ್ PDF ಸಿಗ್ತವೆ. ಆ ಓದಿದಾಗ ನಿಮ್ಗೆ ಗೊತ್ತಾಗ್ತದೆ ಒಂದು ಪುಸ್ತಕಕ್ಕೂ ಈ ಪುಸ್ತಕಕ್ಕೂ ಏನು ವ್ಯತ್ಯಾಸ ಇದೆ ಅನ್ನೋದು. ಹೀಗಾಗಿ ಎಲ್ಲರೂ ಈ ಪುಸ್ತಕಗಳನ್ನು ಖಂಡಿತವಾಗಿ ಓದಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ. ಜೊತೆಗೆ ಮುಂದಿನ ಒಂದು ವಿಡಿಯೋದಲ್ಲಿ ಭಾಷೆಗೆ ಸಂಬಂಧಿಸಿದ ಪುಸ್ತಕಗಳ ಪರಿಚಯವನ್ನು ಮಾಡಿಕೊಡುವೆ. ಇಲ್ಲಿವರೆಗೂ ವಿಡಿಯೋ ನೋಡಿದ ನಿಮಗೆ ಅನಂತ ಅನಂತ ಧನ್ಯವಾದಗಳು.